ಎಲ್ಲ ಮೀಡಿಯಾದವ್ರಿಗೂ ಒಂದು ಕಿವಿ ಮಾತು. ದಿನಕ್ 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 ನಮ್ಮ ಬಾಸ್ ಬಗ್ಗೆದಾಗ ಹೆಚ್ಚನೆ ಬರ್ತಾ ಇದ್ ಹೊರತು ನ್ಯೂಸ್ ಕಮ್ಮಿ ಏನ್ ಬರ್ತಾ ಇಲ್ಲ. ಹಿಡಿದು ಹೋಗ್ಬಿಡನ್ ಸುಮ್ಮಿದ್ದೆ. ಅಲ್ಲ, ನೀವು ನಮ್ ಬಾಸ್ನ ಮೀಡಿಯಾದಿಂದನೇ ಬ್ಯಾನ್ ಮಾಡಿದವರು ಕ್ರಾಂತಿ ಪ್ರಮೋಷನ್ಗೆ ಬಂದಿಲ್ಲ, ಕಾಟೇರ ಮೂವಿ ಪ್ರಮೋಷನ್ಗೆ ಬಂದಿಲ್ಲ. ಈಗ ಏನಕ್ಕೆ ನಮ್ಮ ಬಾಸ್ ಬಗ್ಗೆ ಅಪಚಾರ ಮಾಡ್ತಾ ಇದ್ರ? ಅದು ಒಂದಕ್ಕೆ ನಾಲ್ಕು ಮಾಡಿ, ಅದು ಕಣ್ಣಾರೆ ಕಂಡಾಗೆ. ಆ ನಿಮ್ಗೇನಾದ್ರೂ ನಾಚಿಕೆ ಮಾನ ಮರ್ಯಾದೆ ಅನ್ನೋದು ಇತ್ತಂದ್ರ ನಮ್ಮ ಬಾಸ್ ಬಗ್ಗೆ ಹೆಸರಲ್ಲ ಉಸ್ರೇ ಬಿಡಬಾರ್ದು ನೀವು. ಥು, ನಿಮ್ ಜನ್ಮಕ್ಕಿಷ್ಟು ನೀವ್ ಎಷ್ಟರ ಅಪಚಾರ ಮಾಡ್ರಿ, ಇದು ಅಭಿಮಾನ ಅನ್ನೋದು ಹಾಲದ ಮರ ಇದ್ದಂಗೆ ಯಾವತ್ತು ಬೆಳಿತಾನೆ ಇರ್ತದ ಹೊರತು ಎಂದೂ ಬಾಗೋದಿಲ್ಲ. ಇನ್ ಪ್ರಥಮ್
ಸೂಳೆ ಮಗನಿಗಿದೆ ವಾರ್ನಿಂಗ್ ಅವನಿಗೆ.
ಏನಪ್ಪ, ಅಂಧ ಅಭಿಮಾನಿಗಳಿಗೆ ಲಾಠಿ ಚಾರ್ಜ್ ಮಾಡಿಬಿಡ್ತೀಯಾ? ಬಾ, ನಾ ಅಂಧ ಅಭಿಮಾನಿಗಳು ನಾಯಿ ಹೊಡ್ದಂಗ್ ಹೊಡೆದ್ ಬಿಡ್ತೀಯಾ? ಆ ಡಿ ಬಾಸ್ ಅಂದ್ರೆ ಹುಚ್ಚ ಅಭಿಮಾನಿಗಳು ಹೊಡಿತೀಯಾ? ಲೇ, ನಿನಗಿರೋ ಹೈಟು ವೈಟು ನೀನ್ ಮಸಡಿ ನೋಡಿದ್ರ ಕಾನ್ಸ್ಟೇಬಲ್ ಕೆಲ್ಸಕ್ಕೆಲ್ಲ ಪುಗ್ಗ ಮಾರಕ್ಕೂ ನಾಲ್ಕು ಸುಳ ಮಗ ನೀನು. ಥು, ನೀನ್ ನಾಯಿ.